ನೋಡ್ರಿ, ರೀಕೌಂಟಿಂಗ್ ಇದು. ಕೌಂಟಿಂಗ್ ಆಗುವಾಗ ಯಾರು ಸರ್ಕಾರ ಇದ್ದಿದ್ದು, ಯಾರ ಅಧಿಕಾರಿಗಳಿದ್ದಿದ್ದು? ರೀಕೌಂಟಿಂಗ್ ಕೌಂಟಿಂಗ್ ಆಗುವ 11 ಗಂಟೆಗೆ ರಿಸಲ್ಟ್ ಅನೌನ್ಸ್ ಆಗಿತ್ತಪ್ಪ. 11, 11:30ಗೆ ಬಿಜೆಪಿ ಗೌರ್ಮೆಂಟ್ ಬಂದ್ಬಿಟ್ಟಿತ್ತಾ? ನೋಡ್ರಿ, ಇದೆಲ್ಲ ಹೇಳ್ಕೊಳಕ್ ಬಲೆ ಚೆನ್ನಾಗಿರ್ತದೆ, ಕೇಳೋರ್ಗೆ ಚೆನ್ನಾಗಿರಲ್ಲ. ನಾವು ಹೇಳೋದು ಅರ್ಥಪೂರ್ಣವಾಗಿರ್ಬೇಕಾಗ್ತದೆ, ರೆಸ್ಪೆಕ್ಟಾಗಿ ಕೇಳ್ತಾರೆ ಜನ. ನಮಗೇನು ಇವತ್ತು ಕೋರ್ಟು ರೀಕೌಂಟಿಂಗ್ ಅಂತ ಮಾಡಿದೆ, ಗೌರವವಾಗಿ ಕೋರ್ಟ್ ಗೌರವ ಕೊಟ್ಕೊಂಡು 11ನೇ ತಾರೀಕುವರೆಗೂ ಕಾಯ್ಬೇಕು ನಾವು. ಈಗ ಗೊತ್ತಾಗ್ಬಿಡ್ತದಲ್ಲ, ರಿಸಲ್ಟು ಅನೌನ್ಸ್ ಮಾಡಲ್ಲ, ಅದೇ ಕೋರ್ಟ್ ಕಳಿಸ್ತಾರೆ. ಅದೇ ನಮ್ಮ ಏಜೆಂಟ್ಗಳಿರ್ತಾರಲ್ಲ, ನಾವು ಇರ್ತೀವಲ್ಲ, ಯಾರೇ ಬರುತ್ತೆ ಕೋರ್ಟ್ ಅನೌನ್ಸ್ ಮಾಡೋಕೆ ಮೊದಲೇ ನಮಗೆ ಮಾಹಿತಿ ಬಂದ್ಬಿಡ್ತದಲ್ಲ, ಅಫಿಷಿಯಲ್ ಆಗಿ ಅನೌನ್ಸ್ ಆಗದೇ ಇದ್ರು ಕೂಡ ತಡ್ಕೊಳ್ರಪ್ಪ 11ನೇ ತಾರೀಕುವರೆಗೂ. 11ನೇ ತಾರೀಕು ಆದಮೇಲೆ ಮಾತಾಡಿರಂತೆ. ನಂಜೇಗೌಡ ಮೋಸ ಮಾಡವನ, ನಂಜೇಗೌಡ ಆಕಸ್ಮಿಕವಾಗಿ ಬಂದು ಆಕಸ್ಮಿಕ ಹೋಗವನ ಏನಪ್ಪ? ಒಂದೇ ಸಾರಿ ಕರ್ಕೊಂಬಂದ್ವಿ, ಎರಡು ಸಾರಿ ಸೋಲ್ಸಿದ್ವಿ, ಮೂರನೇ ಸಾರಿ ಸೋಲು ನೀನೇ ಬಯಸಿದ್ದೀಯಾ. ನನಗೆ ನಂಬಿಕೆ ಇದೆ, ನನ್ನ ತಾಲೂಕಿನ ಜನ ಮೇಲೆ ನಂಬಿಕೆ ಇದೆ. ಯಾವುದೇ ಕಾರಣಕ್ಕೂ ಕೂಡ ನಾಳೆ ರೀಕೌಂಟಿಂಗ್ ಸ್ವಾಗತ ಮಾಡಿದ್ವಿ. ನನ್ನ ತಾಲೂಕಿನ ಜನತೆ ಏನು ಕೊಟ್ಟವರು ಅದಕ್ಕೆ ಗೌರವ ಉಳಿತದೆ. ನನಗೆ ನಂಬಿಕೆ 100 ಅಲ್ಲ 200% ನಾವು ಗೆದ್ದಿದ್ವಿ ನಾವು. ಇತಿಹಾಸ
ಇತಿಹಾಸದ ಪುಟಗಳಲ್ಲಿ
ಪುಟಗಳಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ನಂಜೇಗೌಡರು ಇತಿಹಾಸ ಪುಟಗಳಲ್ಲಿ ಸೇರ್ಕೊಂತದೆ. ಏನಪ್ಪ ಅದು ಮಾಲೂರು ತಾಲೂಕಿನ ಜನ ಕೊಟ್ಟರಂತ ಅವಕಾಶ ಇತಿಹಾಸ ಪುಟಗಳಲ್ಲಿ ಇರ್ತೀನಿ ನಾನು, ಇವರು ಇರಲ್ಲ, ನಾನಂತೂ ಇರ್ತೀನಪ್ಪ.